ದೇಶ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆಚರಿಸಿ ಅಮೃತ ಕಾಲಕ್ಕೆ ದಾಪುಗಾಲಿಟ್ಟಿದೆ. ಇಂತಹ ಅಮೃತ ಘಳಿಗೆಯಲ್ಲಿ ಕೇಂದ್ರ ರೇಷ್ಮೆ ಮಂಡಳಿ 75ನೇ ವರ್ಷಾಚರಣೆಯ ಸಂಭ್ರಮದಲ್ಲಿದೆ. ಕೃಷಿ ಅವಲಂಬಿತ ರೇಷ್ಮೆ ವಲಯ ಗ್ರಾಮ ಮಟ್ಟದ ಉದ್ಯಮದಿಂದ ಜಾಗತಿಕ ಉದ್ಯಮವಾಗಿ ದೈತ್ಯವಾಗಿ ಬೆಳೆದು ನಿಂತಿದೆ. ಗ್ರಾಮೀಣ ಆರ್ಥಿಕತೆಗೆ ಗಣನೀಯ ಕೊಡುಗೆ ನೀಡಿರುವ ರೇಷ್ಮೆ ಕೃಷಿ ಗ್ರಾಮೀಣ ಭಾಗದ ಹಣಕಾಸು ವಲಯದಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದಿದೆ. ಉದ್ಯೋಗದ ಜೊತೆಗೆ ಜೀವನ ಜೀವನೋಪಾಯದಲ್ಲಿ ಭಾರಿ ಪರಿವರ್ತನೆಗೆ ಕಾರಣವಾಗಿದೆ. ರೇಷ್ಮೆ ಕೃಷಿ ಇಲ್ಲದಿದ್ದರೆ ಗ್ರಾಮೀಣ ಆರ್ಥಿಕ ಸ್ಥಿತಿ ಹೇಗಿರುತ್ತಿತ್ತು ಎಂದು ಊಹಿಸಲೂ ಸಾಧ್ಯವಿಲ್ಲ. ಇಂತಹ ಮಹತ್ವದ ರೇಷ್ಮೆ ವಲಯ ತನ್ನದೇ ಆದ ಹೆಗ್ಗುರುತುಗಳನ್ನು ಮೂಡಿಸಿದೆ. ರೇಷ್ಮೆ ಕ್ಷೇತ್ರದಲ್ಲಿ ಕೇಂದ್ರ ರೇಷ್ಮೆ ಮಂಡಳಿಯ ಯಶೋಗಾಥೆ ಇತರೆ ಸಾರ್ವಜನಿಕ ಸಂಸ್ಥೆಗಳಿಗೆ ಮಾದರಿಯಾಗಿದೆ.
ಭಾರತ ಸರ್ಕಾರ 1946ರ ರೇಷ್ಮೆ ಸಮಿತಿಯ ಶಿಫಾರಸನ್ನು ಆಧರಿಸಿ 1948ರಲ್ಲಿ ಕೇಂದ್ರ ರೇಷ್ಮೆ ಮಂಡಳಿ ಕಾಯ್ದೆಯನ್ನು ರೂಪಿಸಿತ್ತು. ಇದರ ಅನುಸಾರ 1949ರಲ್ಲಿ ಕೇಂದ್ರ ರೇಷ್ಮೆ ಮಂಡಳಿ ಸ್ಥಾಪನೆಯಾಯಿತು. ಭಾರತದ ಅಮೃತ ಮಹೋತ್ಸವದ ಈ ಕಾಲಘಟ್ಟದಲ್ಲಿ 75 ವರ್ಷಗಳನ್ನು ಕೇಂದ್ರ ರೇಷ್ಮೆ ಮಂಡಳಿ ಪೂರೈಸಿ ತನ್ನ ಅಮೃತ ಮಹೋತ್ಸವವನ್ನು ಆಚರಿಸುತ್ತಿದೆ. ಭಾರತ ರೇಷ್ಮೆ ವಲಯದ ಉನ್ನತಿಗಾಗಿ ಕೇಂದ್ರ ರೇಷ್ಮೆ ಮಂಡಳಿ ಅನೇಕ ಕ್ರಿಯಾಯೋಜನೆಗಳನ್ನು ರೂಪಿಸಿ ಮತ್ತು ಅನೇಕ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿದೆ. ಕೇಂದ್ರ ರೇಷ್ಮೆ ಮಂಡಳಿಯ 159 ಉಪಕೇಂದ್ರಗಳು ದೇಶದೆಲ್ಲೆಡೆ ತನ್ನ ತಂತ್ರಜ್ಞಾನ ಮತ್ತು ಸಂಶೋಧನೆಯಲ್ಲಿ ತೊಡಗಿ ಕೇಂದ್ರ ರೇಷ್ಮೆ ವಲಯದ ಉನ್ನತಿಗಾಗಿ ಶ್ರಮಿಸುತ್ತಿವೆ. ಕೇಂದ್ರ ರೇಷ್ಮೆ ಮಂಡಳಿಯ ಈ ಎಲ್ಲ ಉಪಕ್ರಮಗಳಿಂದ ಭಾರತ ಜಗತ್ತಿನ ಎರಡನೇ ಅತಿದೊಡ್ಡ ರೇಷ್ಮೆ ಉತ್ಪಾದನಾ ರಾಷ್ಟ್ರವಾಗಿ ಹೊರಹೊಮ್ಮಿದೆ. 1948-49ರಲ್ಲಿ ಸುಮಾರು 1,000 ಮೆಟ್ರಿಕ್ ಟನ್ನಷ್ಟು ಇದ್ದ ಕಚ್ಚಾ ರೇಷ್ಮೆ ಉತ್ಪಾದನೆ ಇಂದು 39,000 ಮೆಟ್ರಿಕ್ ಟನ್ನಷ್ಟು ತಲುಪಿದೆ. ಭಾರತ ಪ್ರಪಂಚದ ರೇಷ್ಮೆ ಉತ್ಪಾದನೆಯ ಪಾಲು 6ರಿಂದ 42ರಷ್ಟಕ್ಕೆ ಏರಿದೆ. ರೇಷ್ಮೆ ವಲಯವು ಸುಮಾರು 95 ಲಕ್ಷ ಜನರಿಗೆ ಉದ್ಯೋಗವನ್ನು ಕಲ್ಪಿಸುತ್ತಿದೆ.
ಕಳೆದ 75 ವರ್ಷಗಳಲ್ಲಿ ಭಾರತ ದೇಶದ ರೇಷ್ಮೆ ವಲಯದ ಉನ್ನತಿಗಾಗಿ ಮತ್ತು ಅಭಿವೃದ್ಧಿಗಾಗಿ ಕೇಂದ್ರ ರೇಷ್ಮೆ ಮಂಡಳಿ ಮತ್ತು ಕೇಂದ್ರ ರೇಷ್ಮೆ ಮಂಡಳಿಯ ಸಿಬ್ಬಂದಿ ವರ್ಗ ಶ್ರಮಿಸಿ ಈ ಒಂದು ಉದ್ಯಮದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ.
ರೇಷ್ಮೆ ಮಂಡಳಿ ಸಣ್ಣ ಝರಿಯಂತೆ ತನ್ನ ಯಾನ ಆರಂಭಿಸಿತು. ತೊರೆ ತೊರೆಯಾಗಿ ಹರಿದು ನದಿ ಸ್ವರೂಪ ಪಡೆದು ಸಾಗರವನ್ನು ಸೇರುವ ರೀತಿಯಲ್ಲಿ ತನ್ನದೇ ಆದ ಹೆಗ್ಗುರುತುಗಳನ್ನು ಮೂಡಿಸಿತು. ಕೇಂದ್ರ ರೇಷ್ಮೆ ಮಂಡಳಿ ಸಾಗಿ ಬಂದ ಹಾದಿ, ಸಾಧನೆಗಳು, ಸವಾಲುಗಳು, ಹೆಜ್ಜೆ ಗುರುತುಗಳು, ಹೆಗ್ಗುರುತುಗಳು ಹಲವು. ತಾಂತ್ರಿಕವಾಗಿಯೂ ಮಹೋನ್ನತಿ ಸಾಧಿಸಿದ್ದು, ಜಾಗತಿಕವಾಗಿ ಭಾರತವು ರೇಷ್ಮೆ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನಕ್ಕೇರಲು ಕೇಂದ್ರ ರೇಷ್ಮೆ ಮಂಡಳಿಯ ಪಾತ್ರ ಅನನ್ಯ. ಆವಿಷ್ಕಾರಗಳನ್ನು ಉತ್ತೇಜಿಸಲು, ತಳಿಗಳ ಪ್ರೋತ್ಸಾಹಕ್ಕಾಗಿ ತಂತ್ರಜ್ಞಾನ ಅಭಿವೃದ್ಧಿಪಡಿಸಲು ಮೈಸೂರು ಸೇರಿದಂತೆ ದೇಶದ ಹಲವೆಡೆ ಸಂಶೋಧನಾ ಸಂಸ್ಥೆಗಳನ್ನು ಸ್ಥಾಪಿಸಲಾಯಿತು. ಇವುಗಳಡಿ ಪ್ರಾದೇಶಿಕ ಕೇಂದ್ರಗಳು, ಸಂಶೋಧನಾ ವಿಸ್ತರಣಾ ಕೇಂದ್ರಗಳನ್ನು ಅಸ್ತಿತ್ವಕ್ಕೆ ತರಲಾಯಿತು. 1989ರಲ್ಲಿ ರಾಷ್ಟ್ರೀಯ ರೇಷ್ಮೆ ಕೃಷಿ ಯೋಜನೆ ಪ್ರಾರಂಭವಾಯಿತು. ನೂಲುವ, ನೇಯ್ಗೆ ಮತ್ತು ರೇಷ್ಮೆ ಪರೀಕ್ಷೆಯಲ್ಲಿ ತಂತ್ರಜ್ಞಾನ ಅಭಿವೃದ್ಧಿಗಾಗಿ ಬೆಂಗಳೂರಿನಲ್ಲಿ ರೇಷ್ಮೆ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆಯೂ ಸಹ ಅಸ್ತಿತ್ವಕ್ಕೆ ಬಂದಿತು. ಬೀಜ ವಲಯದ ತಂತ್ರಜ್ಞಾನಗಳ ಅಭಿವೃದ್ಧಿ, ಜೀವ ವೈವಿಧ್ಯದ ಸಂರಕ್ಷಣೆಗಾಗಿ ಜೈವಿಕ ತಂತ್ರಜ್ಞಾನ ಸಂಶೋಧನೆಗಾಗಿ ಸಂಸ್ಥೆಗಳನ್ನು ಸ್ಥಾಪಿಸಲಾಯಿತು. ಈ ಎಲ್ಲ ಉಪಕ್ರಮಗಳಿಂದ ಒಟ್ಟಾರೆ ರೇಷ್ಮೆ ಉದ್ಯಮದ ಬೆಳವಣಿಗೆಗೆ ತಂತ್ರಜ್ಞಾನಗಳ ಅಭಿವೃದ್ಧಿ ಸುಗಮಗೊಂಡಿತು.
Silk is premium fiber. Silk is basically queen of textiles. When the board was established, that time our global share was only 6%. From 6% now we reached to 42% global share. And now we are moving towards 50% by 2030. This board to carry out the research and development activities in 26 sericulture state, we are having major 10 institute and 149 nested unit. The main purpose of this research institution is to develop new hybrids, mainly in mulberries, new hybrids in silkworms, and to control pest and disease, and to bring up with the best cultivation practices. For mulberry, we are having three major institutes at Mysore in Karnataka, Pampore in Kashmir, and Berhampur in West Bengal.
And for Tassar, we are having our Tassar Institute at Ranchi, and for Eri and Muga, we are having at Ladaigarh, Assam. And to provide the seeds to the farmer through the state, we are having 3 seed organizations. For mulberry, we are having our institute at Bangalore. For Tassar, we are having institute at Bilaspur. And for Eri and Muga, we are having institute at Guwahati. Apart from this, we are also having a silk technological institute. So that used to take care of the post-cocoon related activities, starting from the testing of fibers and to give support to all our rearing and reeling, weaving centers. And we are also recently, we established one more institution during 20 years back, that is Silk Mark of India. So this is basically purity certification for silk materials. So this also having a 10 chapters based on our marketing demand for sericulture or silk related products. And to cater our research needs, we are having around 450 plus scientists. Primarily they are the sericulturists. So they are assisting us mainly to develop the hybrids and to take care of cultivation practices. Apart from this recent intervention, we are also working on byproduct. You know that there is a huge demand for sericulture based, silk based byproduct, mainly in pharmaceutical, cosmetics and food industries. There's a good demand for animal feeds, poultries and fishery lines, mainly from the dried pupae. And there's a good demand for omega-3 extractions. And recently Singapore has notified that insect for human consumptions. Out of 18 species identified, the Bombyx mori, which is the mulberry silkworm insect, this also is listed. So this also giving another employment opportunity and to earn additional livelihood to our farmers. We know that Eri is basically one of the silk varieties prominently reared in northeastern regions and eastern regions. This also the people also largely consumed for its proteins and fats. So we are looking for, in addition to the Morix mulberry, that mulberry silkworm, we are also looking for a Eri silkworm also for the human consumption, mainly in the Southeast Asian market. If that's the things, the farmer can get additional income. And apart from there is a new demand is coming up mainly for the fodders, mainly region like Kashmir, we are having a surplus in mulberry. So these mulberry can be used to give supplement for the fodders to the animals during the dry seasons, during the off seasons, mainly in Kashmir regions. So we are working on the research in those fields also. And apart from that, the new intervention is that mulberry leaf can also used for diabetics. So such research also going on in Vijayawada. So there's a huge scope in sericulture sectors. I request all the farmers, all the stakeholders and the government officials to work together and make it India as a globally as a #1 country in seri sectors.
ರೇಷ್ಮೆ ಉದ್ಯಮ ಪ್ರಾರಂಭದಿಂದಲೂ ಪ್ರಭಾವಶಾಲಿ ಬೆಳವಣಿಗೆ ದಾಖಲಿಸಿದೆ. 1951ರಲ್ಲಿ ಹಿಪ್ಪುನೇರಳೆ ಪ್ರದೇಶ 57,000 ಹೆಕ್ಟೇರ್ಗಳಿಂದ 2024ರ ವೇಳೆಗೆ 2,63,000 ಹೆಕ್ಟೇರ್ಗಳಿಗೆ ವಿಸ್ತರಣೆಯಾಗಿದೆ. ಹೀಗೆ ಎಲ್ಲಾ ರೀತಿಯ ಗುಣಮಟ್ಟದ ರೇಷ್ಮೆ ಉತ್ಪಾದನೆಯಲ್ಲಿ ಭಾರತವನ್ನು ಸ್ವಾವಲಂಬಿಯನ್ನಾಗಿ ಮಾಡಲು ಸಹಕಾರಿಯಾಗಿದೆ. 1949ರಲ್ಲಿ 41 ಲಕ್ಷ ರೂಪಾಯಿಯಷ್ಟಿದ್ದ ವಹಿವಾಟು 2023-24ರಲ್ಲಿ 2028 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಇದು ಜಾಗತಿಕ ರೇಷ್ಮೆ ಉದ್ಯಮದಲ್ಲಿ ರೇಷ್ಮೆ ಬೆಳವಣಿಗೆಯನ್ನು ಪ್ರತಿಬಿಂಬಿಸುತ್ತದೆ. ರೇಷ್ಮೆ ಕೃಷಿಯನ್ನು ಸಾಂಪ್ರದಾಯಿಕವಲ್ಲದ ರಾಜ್ಯಗಳಿಗೂ ಪರಿಚಯಿಸಲಾಗಿದ್ದು, 26 ರಾಜ್ಯಗಳಿಗೆ ಹರಡಿದ್ದು, 159 ಘಟಕಗಳು ದೇಶದಾದ್ಯಂತ ವ್ಯಾಪಿಸಿಕೊಂಡಿವೆ. ಕಳೆದೊಂದು ದಶಕದಲ್ಲಿ 1,40,000 ಫಲಾನುಭವಿಗಳಿಗೆ ರೇಷ್ಮೆಯಲ್ಲಿ ತರಬೇತಿ ನೀಡಿರುವುದು ಈ ಉದ್ಯಮಕ್ಕಿರುವ ಬೇಡಿಕೆಯನ್ನು ಅನಾವರಣಗೊಳಿಸುತ್ತದೆ. ಬರ್ಹಾಂಪುರ್ ಮತ್ತು ರಾಂಚಿಯಲ್ಲಿ ರೇಷ್ಮೆ ಕೃಷಿಯಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾ ಕೋರ್ಸ್ಗಳಿಗೆ ವ್ಯಾಪಕ ಬೇಡಿಕೆಯಿದೆ. ರೇಷ್ಮೆ ಕೃಷಿ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನಕ್ಕೆ ಅಗತ್ಯ ಕೌಶಲ್ಯವನ್ನು ಸಜ್ಜುಗೊಳಿಸಲು ರೇಷ್ಮೆ ಕೈಗಾರಿಕಾ ಅಧಿಕಾರಿಗಳಿಗೆ ವಸತಿ ಸಂಪನ್ಮೂಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ರೈತರಿಗೆ ಅಗತ್ಯತೆಗೆ ಅನುಗುಣವಾಗಿ ತರಬೇತಿ ನೀಡಲು ರೇಷ್ಮೆ ಕೃಷಿ ಸಮೂಹಗಳಲ್ಲಿ 27 ರೇಷ್ಮೆ ಕೃಷಿ ಸಂಪನ್ಮೂಲ ಕೇಂದ್ರಗಳನ್ನು ತೆರೆಯಲಾಗಿದೆ. ಜವಳಿ ಸಚಿವಾಲಯದ ಸಮರ್ಥ್ ಯೋಜನೆಯಡಿ ವಾರಣಾಸಿ ಜೈಲಿನಲ್ಲಿ 464 ಕೈದಿಗಳಿಗೆ ರೇಷ್ಮೆ ನೇಯ್ಗೆ ತರಬೇತಿ ನೀಡಲಾಗಿದೆ. ಇದುವರೆಗೆ 10,000 ಫಲಾನುಭವಿಗಳನ್ನು ಸಮರ್ಥ್ ಯೋಜನೆ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ತರಬೇತಿಯನ್ನು ಸಹ ನೀಡಲಾಗುತ್ತಿದೆ. ಅಂತಾರಾಷ್ಟ್ರೀಯ ರೇಷ್ಮೆ ಆಯೋಗ ಜಗತ್ತಿನಾದ್ಯಂತ ರೇಷ್ಮೆ ಮತ್ತು ರೇಷ್ಮೆ ಉದ್ಯಮದ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿರುವ ಏಕೈಕ ಸರ್ಕಾರಿ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 2013ರಿಂದ ಇದು ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿದ್ದು, ಅಂತಾರಾಷ್ಟ್ರೀಯ ಸಹಯೋಗಗಳನ್ನು ಸುಗಮಗೊಳಿಸಿದೆ.
ರೇಷ್ಮೆ ಕೃಷಿ ಜಾಗತಿಕ ಉದ್ಯಮವಾಗಿ ಬೆಳೆದಿದ್ದು, ರಫ್ತು ಗಳಿಕೆಯ ಮಾರ್ಗ, ಉದ್ಯೋಗ ಸೃಷ್ಟಿಗೆ ಒತ್ತು ನೀಡಿದೆ. ಉಷ್ಣವಲಯದ ಹಿಪ್ಪು ನೇರಳೆ ರೇಷ್ಮೆ ಕೃಷಿಯು ಸಾಗರದಷ್ಟು ಬದಲಾವಣೆಗೆ ಕಾರಣವಾಗಿದೆ.
Sericulture is a unique activity allied subject of agriculture, starting from the host plant cultivation, silkworm rearing, cocooning, reeling, weaving and byproduct activities. To our CA Central Silk Board mandate to undertake there are certain activities like research and development, capacity building and training, as well as the extension activity in coordination with the DOS officers. During 1990s, our research gained momentum with the support of JICA, especially in mulberry silk sector. It is remarkable achievement got it. Now we can see there are two our the mulberry variety development, silkworm hybrid development and reeling activities. These are the game changer in the mulberry silk production, especially in the mulberry variety V1. We are having the around 20 metric ton in 1950s, now 60 metric ton per hectare. It is a remarkable achievement. Like silkworm hybrids, indigenous hybrids with the 30 kg, 20 kg in 1970s. Now we got 70 kg per 100 DFLs. These are the really game changer. We have the developed technology for the crop production, silkworm production, many technologies, other technology that all helped to intervene the farmers level and got the highest cocoon yield. These are the one of the major changes in the sericulture sector, mulberry sector. Farmers are having the labor problem, other issues like economic other thing. This our shoot rearing as well as the feeding shoot model that changed the entire scenario of mulberry sericulture that was come down the labor treasury. And another game changing technology is Chowkiri rearing. Chowki rearing was not a concept, it was concept of 90s, but nobody could popularize. But after 90s, this technology came to enormous in the southern India. It was one of the main game changer in the sericulture mulberry silk production. That because of that one, it was conducting 2 crops, now come to 11 crops in a year. It is given tremendous income to the Chowki rearer, and moreover it reduced the burden in the commercial farmer. Like in the case of Vanya sector also, it was giving around 10 numbers of cocoon per DFLs. Now it is 50. It is working very well for the tribal farmers. Like we can say Eri and Muga, it was Eri also, it is domesticated, but we are getting yield of the around 30 kg, 40 kg. Now we are getting 80 kg cocoon per 100 DFLs. Like we can say Muga also it is unique to India, nowhere available in the world. But this also game changer in the our, we can say our sericulture field. We were having around so many eco research, but some researchers are PDR, CMR1, CMR2 developed by our institution doing very well in the field. We developed our 190 technologies Around 72 are patented, 29 are under patenting, and 36 active technology we have commercialized. That was the most important part in the sericulture development. Previously, people are using only for the even cocoon only. Now we are thinking to cook the cocoon for the other byproduct also. There is a possibility of sericin, there is a possibility of fibroin for the medical purposes. And another also for the pipa, you can take the pipa oil as well as from the people feed for the your, we can say poultry and fish feed. Like that, we have diverse activity from sericulture. So we have some specialized institutions like Hosur, we have the institute at Hosur, the Germplasm Center. They mandate to maintain the conserve this mulberry sector, host plant as well as the silkworm breeds. Likewise, we have the special institute Kodati, that is Sericulture Research Laboratory. They mandate to undertake the biotechnology research for the country, possible sericulture expert. And we have one more institute in Silkworm Seed Technology Laboratory. They work on the across the seed sector, what are the problem having, how to address all issues. This all, you can say, effort from the Central Silk Board reached the momentum now. People are getting benefit out of our research activities, all through the tech. Plus, we have undertake the capacity building the farmers all over India. We have 159 units, as well as in close coordination with the state government. They are the most our backbone of the sericulture industry. They support the our raw silk production, as well as they support the our capacity building to farmers, stakeholder. And now we have some challenges like climate resilient, labor, all issues are coming down because this is now era, because the labor shortage is coming, urbanization coming. Now we have the taken some, we can say, strategy to address that one. We have developed the climate resilient silkworm breeds, you can say coastal varieties, and we are taking mechanization, automation in every sector wherever possible. We are undertaking this all. We can overcome the water problem facing. Hopefully, and within another 10 years, sericulture becoming glorious in the country, and we will reach the number one sericulture point.
ದಕ್ಷಿಣ ಭಾರತದಲ್ಲಿ ರೇಷ್ಮೆ ಕೃಷಿ ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದು, ಚಾಕಿ ಸಾಕಣೆ ತಂತ್ರಜ್ಞಾನ, ವಾಣಿಜ್ಯ ಚಾಕಿ ಸಾಕಣೆ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಲಾಗಿದೆ. ಬೆಳೆ ನಷ್ಟ ಕಡಿಮೆ ಮಾಡಲು ವ್ಯಾಪಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೋಂಕು ನಿವಾರಕಗಳ ಅಭಿವೃದ್ಧಿ, ರೇಷ್ಮೆ ಹುಳು ಸಾಕಣೆಯಲ್ಲಿ ಹಾಸಿಗೆ ಸೋಂಕು ನಿವಾರಕಗಳು, ಪರಿಸರ ಸ್ನೇಹಿ ಸಮಗ್ರ ಪೋಷಕಾಂಶ ನಿರ್ವಹಣೆ ಮತ್ತು ಸಮಗ್ರ ಕೀಟ ನಿರ್ವಹಣೆಯು ಇಳುವರಿಯನ್ನು ಸ್ಥಿರಗೊಳಿಸಲು ಸಹಾಯ ಮಾಡುತ್ತಿದೆ. ಹೊಸ ರೀಲಿಂಗ್ ತಂತ್ರಜ್ಞಾನಗಳ ಪರಿಚಯ, ಸ್ವಯಂಚಾಲಿತ ರೀಲಿಂಗ್ ಯಂತ್ರಗಳ ಅಳವಡಿಕೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳಾಗಿವೆ.
ಸಿಂಥೆಟಿಕ್ ಫೈಬರ್ಗಳಿಂದ ಸ್ಪರ್ಧೆ ಎದುರಿಸಲು ಸಿಂಥೆಟಿಕ್ಸ್ನಿಂದ ನೈಜ ರೇಷ್ಮೆಯನ್ನು ಪ್ರತ್ಯೇಕಿಸಲು ಸಿಲ್ಕ್ ಮಾರ್ಕ್ ಪ್ರಮಾಣೀಕರಣದಂತಹ ಉಪಕ್ರಮಗಳನ್ನು ಪರಿಚಯಿಸಲಾಗಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಭಾರತೀಯ ರೇಷ್ಮೆಯ ಶುದ್ಧತೆ ಮತ್ತು ವಿಶೇಷತೆಯ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಆವಿಷ್ಕಾರಗಳನ್ನು ಉತ್ತೇಜಿಸಲು ಮತ್ತು ಬೌದ್ಧಿಕ ಆಸ್ತಿ ಹಕ್ಕುಗಳನ್ನು ರಕ್ಷಿಸಲು 20 ಮಲ್ಬೆರಿ ಪ್ರಭೇದಗಳು, 51 ರೇಷ್ಮೆ ಹುಳು ತಳಿಗಳು ಅಥವಾ ಮಿಶ್ರ ತಳಿಗಳನ್ನು ಅಧಿಕೃತಗೊಳಿಸಲಾಗಿದೆ. 72 ಪೇಟೆಂಟ್ಗಳನ್ನು ನೀಡಲಾಗಿದ್ದು, 25 ಪೇಟೆಂಟ್ಗಳನ್ನು ಸಲ್ಲಿಸಿ 8 ಟ್ರೇಡ್ಮಾರ್ಕ್ಗಳನ್ನು ನೋಂದಾಯಿಸಲಾಗಿದೆ. 38 ತಂತ್ರಜ್ಞಾನಗಳನ್ನು ಯಶಸ್ವಿಯಾಗಿ ವಾಣಿಜ್ಯೀಕರಣಗೊಳಿಸಲಾಗಿದೆ.
So some of the main mandates of the CSTRI are quality improvement, productivity improvement, service to the industry, enterprise development and market information disseminations. Now CSTRI is also extending the research to the subunits also. So apart from the research, CSTRI is mainly also focusing on addressing the day-to-day problems of the silk industries by the field visit by our scientists and also supporting the scheme implementations, mainly the multi-end reeling can be highlighted. And in the recent year, we have developed IARM, Indigenous Automatic Reeling Machines, with the focus on quality, productivity and also to focus on the sustainable practices such as energy and water consumptions, water recycling and so on. Mulberry is an established industry where the said discussions are said research and field extensions are being done. In addition to that, Vanya is an exclusive silk which focuses on the silk development from the forest. So the Vanya development also now we are focusing mainly through our subunits which are there in the northern part of the country mainly. There also it is unlike the mulberry sector, the Vanya sector is much decentralized and it is done at the individual level of the people. So developing technologies for them is a little more challenging. So some of the practices we are trying to address was that in the Vanya sector, mainly the sun drying is one of the practices which takes a huge amount of time and labor. So we have tried to replace the sun drying with our drying instruments. And we have also, one of the major problem in the Vanya is that the cocoon cooking technology is again not standardized. So we have given a standardized cooking technology by our research and field implementation by our subunits.
And this cooking is very crucial in reeling particularly, because well cooked is well reeled. So it is heart of the process of the silk industry. After reeling, you have got a weaving. So weaving is another interesting practice where we convert the filament into a fabric. For this, again it involves lot of labors and mainly it involves drudgery, because most in the weaving, the fabric making is mainly done in silk industry through the handloom. So it involves lot of labors. So our scientists again have intervened by the promotion of regional specific looms, because we cannot have a specific looms for all the regions. In the case of fabric making, one of the important art is that creating designs. So the design creation is done normally through the manual practices, which takes a lot of time and energy. For that purpose, our scientists have developed the CAD, the computer aided textile design system, which actually involves a lot of flexibility and creativity and ease and quickness of creating designs. For the purpose of upgrading of the existing loom, our scientists have developed the technology and spread. Some of the technologies I should highlight here is the pern winding technologies, that they have made a miniature machines. Otherwise, people used to do it manually, which is laborious. Another thing is incorporating jacquard in the loom. So as I told, jacquard is the machine which can actually take up the computer aided textile design cards. Using the cards, the jacquard can operate in such a way that the required designs can come on the sarees or the fabric very easily. Then there is something called automation. So has been incorporated in the field. All these are aimed again to have the higher quality and productivity and mainly the drudgery reductions. One more technology our people have spread widely in the field is pneumatic lifting machines. So because of which simply by pressing the pneumatic, the compressed air will lift the jacquard hooks. So making the job very easy. The jacquard can be a mechanical, and so our scientists have invented the electronic jacquard, which can again be incorporated in the loom, making the design operations very easy. For example, with electronic jacquard, by clicking a photo, the photo can be fed to the computer and the computer will directly operate the jacquard without even cards. So it makes the operation very easy. The design creation, diversifications, varieties will be very, very high. In addition to this, the next important division in CSTR we have is the chemical processing division, where this brings the aesthetic appearance to the silk. And dyeing is the practice which gives the finish, color, making the fabric meeting the requirements of the customers. Our scientists also guide student projects at the UG and PG levels, and of course we also give the training to the consumers.
In addition, we have a technical textile division we have recently started as our ministry is trying to diversify the applications of textiles. We take the silk beyond the conventional applications. So we are now trying to, one of the product developed in CSTR is the silk yarn, which is used for the tanker engine sealing. We have also have recycled silk yarn and products.
ರೇಷ್ಮೆ ಕೃಷಿಯಲ್ಲಿ ಉಪ ಉತ್ಪನ್ನಗಳು ಸಹ ಇದರ ಭಾಗವಾಗಿವೆ. ಸೆರೆಸಿನ್ ಅಂದರೆ ಸೌಂದರ್ಯವರ್ಧಕಗಳಲ್ಲಿ ಬಳಸಲಾಗುವ ಪ್ರೋಟೀನ್, ಪ್ಯೂಪೆ, ಪಶು ಆಹಾರ ಅಥವಾ ತೈಲ ಹೊರತೆಗೆಯುವಿಕೆಗೆ ಬಳಸಲಾಗುವ ವಸ್ತುಗಳು, ಗೊಬ್ಬರ, ರೇಷ್ಮೆ ತ್ಯಾಜ್ಯದಂತಹ ಈ ಉಪ ಉತ್ಪನ್ನಗಳು ರೇಷ್ಮೆ ಕೃಷಿಯ ಸುಸ್ಥಿರ ಮತ್ತು ಲಾಭದಾಯಕ ಅಂಶಗಳಿಗೆ ಕೊಡುಗೆ ನೀಡುತ್ತಿವೆ. ಉದ್ಯಮದ ಬೆಳವಣಿಗೆಗೆ ವಿಶ್ವ ಬ್ಯಾಂಕ್ ಮಹತ್ವದ ಕೊಡುಗೆ ನೀಡಿದೆ. ಬೈವೋಲ್ಟಿನ್ ರೇಷ್ಮೆ ಕೃಷಿ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಮತ್ತು ಅದರ ಪ್ರಚಾರಕ್ಕಾಗಿ ಅಪಾರ ಬೆಂಬಲ ನೀಡಲಾಗಿದೆ. ಕೇಂದ್ರ ರೇಷ್ಮೆ ಮಂಡಳಿಯು ಪ್ರಾರಂಭಿಸಿರುವ ರೇಷ್ಮೆ ಸಮಗ್ರ ಯೋಜನೆಯ ಮೌಲ್ಯ ಸರಪಳಿಯು ಸಮಗ್ರ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತಿದೆ. ಇದು ರೇಷ್ಮೆ ಕೃಷಿಕರಿಗೆ ಸುಧಾರಿತ ಬೀಜ, ತಂತ್ರಜ್ಞಾನ ಮತ್ತು ತರಬೇತಿಯೊಂದಿಗೆ ಬೆಂಬಲ ನೀಡುತ್ತಿದೆ. ರೇಷ್ಮೆ ಉದ್ಯಮದಲ್ಲಿ ಸಾಕಷ್ಟು ಸವಾಲುಗಳಿದ್ದು, ರೇಷ್ಮೆಗೂಡುಗಳ ಬೆಲೆಯಲ್ಲಿ ಏರಿಳಿತಗಳಾಗುತ್ತಿವೆ. ಮಾರುಕಟ್ಟೆಯಲ್ಲಿ ನಕಲಿ ರೇಷ್ಮೆ ಸಮಸ್ಯೆಯಾಗಿ ಪರಿಣಮಿಸಿದ್ದು, ಇದಕ್ಕೂ ಪರಿಹಾರ ಕಂಡುಕೊಳ್ಳಲಾಗಿದೆ. ಇತ್ತೀಚೆಗೆ ಜೈವಿಕ ತಂತ್ರಜ್ಞಾನದ ಮೂಲಕ ಹವಾಮಾನ ಏರಿಳಿತದ ಸಸ್ಯ ಪ್ರಭೇದಗಳು ಮತ್ತು ರೇಷ್ಮೆ ಹುಳು ತಳಿಗಳ ಅಭಿವೃದ್ಧಿ ಜೊತೆಗೆ ಉತ್ಪಾದಕತೆ ಹೆಚ್ಚಿಸಲು ಕೃಷಿ ಸಂಪನ್ಮೂಲಗಳ ಉತ್ತಮ ಬಳಕೆ ಮತ್ತು ಹೆಚ್ಚುವರಿ ಆದಾಯಕ್ಕಾಗಿ ರೇಷ್ಮೆ ಆಧಾರಿತ ಸಮಗ್ರ ಕೃಷಿ ವ್ಯವಸ್ಥೆಯನ್ನು ಜನಪ್ರಿಯಗೊಳಿಸಲು ಒತ್ತು ನೀಡಲಾಗಿದೆ. ಹವಾಮಾನ ಬದಲಾವಣೆಯ ಸವಾಲುಗಳ ನಡುವೆ ರೇಷ್ಮೆ ಉತ್ಪಾದನೆ ದೀರ್ಘಾವಧಿಯ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಕೃಷಿ ಅರಣ್ಯ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ. ಉದ್ಯಮದ ಮತ್ತಷ್ಟು ಬೆಳವಣಿಗೆಗಾಗಿ ಹೊಸ ಪರಿಕರಗಳನ್ನು ಅಭಿವೃದ್ಧಿಪಡಿಸಲು ದೂರ ಸಂವೇದಿಯಂತಹ ಹೊಸ ತಂತ್ರಜ್ಞಾನಗಳನ್ನು ಸಂಯೋಜಿಸಲಾಗುತ್ತಿದೆ. ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು, ಸ್ವಸಹಾಯ ಸಂಘಗಳು, ಸಾಂಸ್ಥಿಕ ವಲಯದ ಮೂಲಕ ರೇಷ್ಮೆ ಕೃಷಿಯನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಇನ್ಕ್ಯುಬೇಷನ್ ಸೆಂಟರ್ಗಳ ಸ್ಥಾಪನೆ ಮತ್ತು ನವೋದ್ಯಮಗಳಿಗೂ ಉತ್ತೇಜನ ನೀಡಲಾಗಿದೆ.
ರೇಷ್ಮೆ ಉತ್ಪಾದನೆಗೆ ಕ್ಯಾಸ್ಟರ್ ಮತ್ತು ಟಫಿಯೋಕಾ ತೋಟಗಳ ಬಳಕೆ, ಮಾರುಕಟ್ಟೆಗಳ ಡಿಜಿಟಲೀಕರಣ, ಗುಣಮಟ್ಟದಲ್ಲಿ ಸುಧಾರಣೆ, ಉತ್ಪಾದಕತೆಯಲ್ಲಿ ವೃದ್ಧಿ, ಉದ್ಯಮದ ಸೇವೆಗಳು, ಮಾರುಕಟ್ಟೆ ಮಾಹಿತಿ ಪ್ರಸರಣದಂತಹ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ವಿನೂತನ ಜವಳಿ ವಿನ್ಯಾಸಕ್ಕಾಗಿ ನಿರ್ದಿಷ್ಟ ಕೈಮಗ್ಗಗಳಾದ ಫ್ರೇಮ್ ಲೂಮ್ ಅಥವಾ ಪಿಟ್ ಲೂಮ್ಗಳಿಗೆ ಆದ್ಯತೆ ನೀಡಲಾಗಿದೆ. ಗುಣಮಟ್ಟದ ಉತ್ಪಾದನೆಗಾಗಿ ಫೆರ್ನ್, ವಿಂಡಿಂಗ್, ಜಾಕ್ವಾರ್ಡ್ಸ್ ಯಂತ್ರಗಳ ಮೂಲಕ ಕೈಮಗ್ಗವನ್ನು ಉನ್ನತೀಕರಣಗೊಳಿಸಲಾಗುತ್ತಿದೆ. ತ್ವರಿತ ವಿನ್ಯಾಸ ಬದಲಾವಣೆ ಮತ್ತು ವಿನ್ಯಾಸಗಳ ವೆಚ್ಚವನ್ನು ಕಡಿಮೆ ಮಾಡಲು ಕೈಮಗ್ಗಗಳಿಗೆ ಎಲೆಕ್ಟ್ರಾನಿಕ್ ಜಾಕ್ವಾರ್ಡ್ಗಳನ್ನು ಸಹ ಪರಿಚಯಿಸಲಾಗಿದೆ. ಮಾರುಕಟ್ಟೆ ಅಭಿವೃದ್ಧಿ ಮತ್ತು ರೇಷ್ಮೆ ಬಳಕೆಯನ್ನು ಹೆಚ್ಚಿಸುವುದಕ್ಕಾಗಿ ಹೊಸ ಪೀಳಿಗೆಯ ಅಗತ್ಯವನ್ನು ಪರಿಹರಿಸಲು ಹೊಸ ಮತ್ತು ವೈವಿಧ್ಯಮಯ ತಂತ್ರಜ್ಞಾನವನ್ನು ಪರಿಚಯಿಸಲಾಗಿದೆ. ಹೀಗೆ ಕೇಂದ್ರ ರೇಷ್ಮೆ ಮಂಡಳಿ ಹಲವು ಪ್ರಥಮಗಳಿಗೆ ಕಾರಣವಾಗಿದೆ.